ಇದು ನಾನು ಮನೇಲಿ ಮಾಡಿರೋದು. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನಿವಾಗ 3 ಕಲರು ಫುಡ್ ಕಲರ್ ತೊಗೊಂಡಿದ್ದೀನಿ. ಗ್ರೀನು, ರೆಡ್ಡು, ಆರೆಂಜು, ಇಲ್ಲ ಯೆಲ್ಲೋ. ಅದನ್ನು ನೀವು ನಿಮಗೆ ಕಲರ್ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ ನೋಡಿ, ಇಷ್ಟೇ ಹಾಕ್ತಾಯಿರೋದು. ಇದಕ್ಕೆ ಇವಾಗ ಇದು ಆರೆಂಜು, ಆರೆಂಜಲ್ಲ ಎಲ್ಲೋ, ಇದು ಕೇಸರಿ ಎಲ್ಲೋ, ಇದನ್ನು ತೊಗೊಳ್ತಾ ಇದ್ದೀನಿ. ಏನು ಮಾಡ್ತಾಯಿದ್ದೀನಿ ಅಂತ ಮುಂದೆ ನಿಮಗೆ ತೋರಿಸ್ತೀನಿ. ಇದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಿಮಗೆ ಫುಡ್ ಕಲರ್ ಅಂತ ಅಂದರೆ ನಿಮಗೆ ಮಾಲಲ್ಲಿ, ಆಯುರ್ವೇದ ಶಾಪಲ್ಲೆಲ್ಲ ಸಿಗುತ್ತೆ. ನಿಮಗೆ ಫುಡ್ ಕಲರ್ ಬೇಡ ಅಂತ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಈಗ ಇದಕ್ಕೆ ರೆಡ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ ನೋಡಿ. ಇದಕ್ಕೆ ಬರೇ ನೀರು ಹಾಕ್ಕೊಳ್ತಾ ಇದ್ದೀನಿ, ಕಲರಲ್ಲ. ಈಗ ನೋಡಿ ವಿಷಯಕ್ಕೆ ಬರ್ತೀನಿ. ಸಬ್ಬಕ್ಕಿ ತೊಗೊಂಡಿದ್ದೀನಿ ನಾನು, ಸಾಬುದಾನ ಅಂತ ಹೇಳ್ತೀರಲ್ವ, ಸಬ್ಬಕ್ಕಿ ತೊಗೊಂಡಿದ್ದೀನಿ. ಸಬ್ಬಕ್ಕಿನ ಎಲ್ಲದಕ್ಕೂ ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತೀನಿ. ನೆನೆಸ್ಕೊಳ್ಬೇಕು ಸಬ್ಬಕ್ಕಿನ. ಏನು ಮಾಡ್ತೀನಿ ಅಂತ ಮುಂದೆ ನೋಡಿ ನೀವು. 2 ಮುಷ್ಟಿ ಹಾಕ್ಕೊಳ್ತೀನಿ. ನಾನು ಮಾಡ್ತಿರೋದೇ ಸ್ವಲ್ಪ, 2 ಮುಷ್ಟಿ 2 ಮುಷ್ಟಿ ಹಾಕ್ಕೊಳ್ತೀನಿ. ನೋಡಿ, ಎಲ್ಲದಕ್ಕೂ 2 ಮುಷ್ಟಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ವೈಟ್ ಹಾಕ್ಕೊಂಬಿಡ್ತೀನಿ. ವೈಟ್ಗೆ ಇದು ನೆನೆಸ್ಕೊಳ್ತೀನಿ ನೋಡಿ. ಆಯಿತು, ಈಗ ಒಂದ್ಸರಿ ನೆನೆಯೋ ಥರ ಮಿಕ್ಸ್ ಮಾಡಿಟ್ಬಿಡೋಣ. ಇಷ್ಟು ನಾವಿವಾಗ ಇದನ್ನು ಮುಚ್ಚಿಟ್ಬಿಡೋಣ. 8 ಗಂಟೆ ಕಾಲ ಇದು ನೆನೆಬೇಕು ಸಬ್ಬಕ್ಕಿ. ಆಮೇಲೆ ನಾನು ಇದರಲ್ಲಿ ಏನು ಮಾಡ್ತೀನಿ ಅಂತ ನೀವೇ ನೋಡಿ, ನಾನು ಇವಾಗ ಏನೂ ಹೇಳಲ್ಲ. ಒಂದು ಇಡ್ಲಿ ಪಾತ್ರೆಗೆ ನೀರಿಟ್ಟಿದ್ದೀನಿ, ಬಿಸಿ ಆಗಲಿ ಅದು. ನೋಡಿ, ಈ ಥರ ನೆಂದಿದೆ. ನಾವು ಇಡೀ ರಾತ್ರಿ ಬಿಟ್ಬಿಟ್ಟಿದ್ವಲ್ಲ, ಈ ಥರ ಆಗಿದೆ ನೋಡಿ, 4 ಕಲರು. ಇವಾಗ ಇದನ್ನು ಹೇಗೆ ಏನು ಮಾಡೋದು ಅಂತ ಈಗ ಹೇಳ್ತೀನಿ ನಾನು. ಇದು ನೀವು ಕಲರ್ ಕಲರ್ ಸಂಡಿಗೆ ನೋಡಿರ್ತೀರ. ಇನ್ನು ಚಳಿಗಾಲ ಮುಗಿದು ಬೇಸಿಗೆಗಾಲ ಶುರುವಾಗಿದೆ, ಆಗ್ತಾ ಇದೆ. ನೋಡಿ, ಸ್ವಲ್ಪ ಎಣ್ಣೆ ಹಚ್ಕೊಂಬಿಡಿ.
ಸ್ವಲ್ಪ ಮಾಡೋದು ಇದು ಒಂಚೂರು ಜೋಡಿಸೋದು ಕಷ್ಟ ಅನಿಸುತ್ತೆ, ಆದರೆ ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ನಾವು ರಾತ್ರಿಯೇ ಉಪ್ಪು ಹಾಕ್ಕೊಬೇಕಿತ್ತು ನೀರಿಗೆ, ನನಗದು ನೆನಪೇ ಆಗಲಿಲ್ಲ ವೀಡಿಯೋದಲ್ಲಿ ಮಾತಾಡ್ತಾ ಮಾತಾಡ್ತಾ. ಈಗ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ಎಷ್ಟು ಹಿಡಿಯುತ್ತೋ ಗೊತ್ತಿಲ್ಲ, ನೋಡೋಣ. ನೀವು ನೀರಿಗೆ ಉಪ್ಪು ಹಾಕ್ಕೊಂಬಿಡಿ, ನಾವು ಕಲರ್ ಹಾಕ್ಕೊಳ್ತೀವಲ್ಲ ಆವಾಗಲೇ ಉಪ್ಪು ಹಾಕ್ಕೊಂಬಿಡಿ. ನಾನು ಮರ್ತೋದೆ ನಾನು. ಈಗ ಎಷ್ಟು ಹಿಡಿಯುತ್ತೋ ಅಷ್ಟು ನೀರಿಗೆ ನಾವು ಕಲರ್ ಮಿಕ್ಸ್ ಮಾಡ್ಕೊಳ್ತೀವಲ್ಲ ಆವಾಗಲೇ ಹಾಕ್ಕೊಂಬಿಡಿ. ಸಾರಿ ಸಾರಿ ಸಾರಿ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೀರಿದೆಯಲ್ವ, ಆಗುತ್ತೆ ಅಂದ್ಕೊಳ್ತೀನಿ. ನೋಡಿ, ಇವಾಗ ಸ್ವಲ್ಪ ತಗೊಳ್ಳಿ, ಈಗ ಹಾಕ್ಕೊಂಡು ನೋಡಿ ಈಗೀಗ ಮಾಡ್ಕೊಳ್ಳಿ ರೌಂಡ್ ಶೇಪಲ್ಲಿ ಈ ಥರ. ನನ್ನ ಹತ್ರ ಚಿಕ್ಕದು ಇಡ್ಲಿ ಪಾತ್ರೆ ಇರೋದು, ನೀವು ಬೇಕಾದರೆ ದೊಡ್ಡದಿದ್ದರೆ ದೊಡ್ಡದ್ರಲ್ಲಿ ಹಾಕ್ಕೊಳ್ಬೋದು, ಇಲ್ಲ ತಟ್ಟೆ ಸ್ಟ್ಯಾಂಡ್ ಇರುತ್ತಲ್ಲ ತಟ್ಟೆ ಸ್ಟ್ಯಾಂಡಲ್ಲಿ ಮಾಡ್ಕೊಳ್ಬೋದು. ಇಷ್ಟೇ. ನಿಮಗೆ ಒಂದೊಂದೇ ಕಲರ್ ಒಂದು ಸರಿ ಮಾಡ್ಕೊಳ್ತೀನಿ ಅಂದರೆ ಮಾಡ್ಕೊಳ್ಳಿ, ಇಲ್ಲ ಇಲ್ಲ ಬೇಡ ಎಲ್ಲ ಮಿಕ್ಸ್ ಮಾಡಿ ಮಾಡ್ತೀನಿ ಅಂದರೂ ಮಾಡ್ಬೋದು. ಹೀಗೆ ಈಗ ಮಾಡ್ಕೊಳ್ಳೋದಷ್ಟೇ. ಒಂದ್ರ ಮೇಲೆ ಒಂದಿರಬಾರ್ದು, ಒಂದ್ರ ಮೇಲೆ ಒಂದಿದ್ದರೆ ಅದು ಬೆಂದಾಗ ಚೆನ್ನಾಗಿರಲ್ಲ. ನೋಡಿ ಈ ಥರ ಸಂಡಿಗೆ ಇದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಮಕ್ಳಿಗೆ ತಿನ್ನೋದಕ್ಕೆ. ನೀವು ಈ ಥರ ಸಂಡಿಗೆ ಎಲ್ಲ ಎಲ್ಲರ ಮನೇಲೂ ತಿಂದಿರ್ತೀರ, ರೆಡಿ ಅಂಗಡೀಲಿ ಸಿಗುತ್ತೆ. ಹೇಗೆ ಮಾಡೋದು ಅಂತ ಗೊತ್ತಿರಲ್ಲ ಅಲ್ವಾ? ಇವತ್ತು ಅದಕ್ಕೆ ನಾನು ಸಂಡಿಗೆಯಲ್ಲಿ ಫಸ್ಟೇ ಇದು ಶುರು ಮಾಡಿರೋದು. ನಾನು ಯೂಟ್ಯೂಬ್ ಶುರು ಮಾಡಿ ಒಂದೂವರೆ ವರ್ಷಕ್ಕೆ ಸಂಡಿಗೆ ಮಾಡೇ ಇರಲಿಲ್ಲ ನಾನು. ಇದೇ ಫಸ್ಟು ಕಲರ್ಫುಲ್ ಸಂಡಿಗೆ ಮಾಡಿ ಆಮೇಲೆ ಬೇರೆ ಥರ ತೋರಿಸೋಣ ಅಂತ ಅಂದ್ಕೊಂಡು ಇದು ಮಾಡಿದೆ ನಾನು. ನೀರು ಕುದೀತಾ ಇರುತ್ತೆ, ಅದ್ರಲ್ಲಿ ಸುಮ್ಮನೆ ಇಡೋದಷ್ಟೆ. ಒಂದು 5 ನಿಮಿಷ ಬೆಂದರೆ ಸಾಕು. ನೋಡಿ, ಒಂದು 3ರಿಂದ 4 ನಿಮಿಷ ಬೆಂದರೆ ಸಾಕಿದು. ಮುಚ್ಚಿಟ್ಬಿಟ್ಟು ಒಂದು 3ರಿಂದ 4 ನಿಮಿಷ ಬೇಯಲಿ ಇದು. ನೋಡಿ, ಇಷ್ಟು ಬೆಂದಿದ್ದರೆ ಸಾಕು. ನೋಡಿ, ಇದ್ರಲ್ಲಿ ವೈಟ್ ಕಲರ್ ಇದೆ, ಕಾಣಿಸ್ತಾ ಇಲ್ಲ. ಸ್ವಲ್ಪ ತಣ್ಣಗಾಗಲಿ.
ನೋಡಿ, ಈ ಥರ ಒಂದು ಸ್ಪೂನಿಂದ ತೆಗ್ದು ಒಂದು ತಟ್ಟೆಗೆ ಹಾಕ್ಕೊಳ್ಳಿ. ಅದು ತಣ್ಣಗಾದ್ಮೇಲೆ ಎಲ್ಲ ಅಂಟ್ಕೊಂಡಿರುತ್ತೆ, ಒಂದು ನಮಗೆ ತಟ್ಟೆಲಿ ಉಳ್ಕೊಳ್ಳಲ್ಲ ಸಬ್ಬಕ್ಕಿ. ನೋಡಿ, ಈ ಥರ ನೀವೆಲ್ಲಿ ಬಿಸಿಲಿಗೆ ಒಣಗಾಕ್ತೀರೋ ಅಲ್ಲಿ ನೀವು ಇದು ಮಾಡಿಬಿಡಿ. ನೋಡಿ, ಈ ಥರ ಮಾಡಿದ್ರೆ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ನೀಟಾಗಿ ಬರುತ್ತೆ. ನೋಡಿ ನೋಡಿ, ಈ ಥರ ನೀಟಾಗಿ ಬರುತ್ತೆ. ತಣ್ಣಗಾದ್ಮೇಲೆ ತೆಗೀರಿ, ಅದಕ್ಕಿಂತ ಮುಂಚೆ ತೆಗಿಬೇಡಿ, ಬಿಸಿ ಇದ್ದರೆ ಬರಲ್ಲ ಅದು. ಈ ಥರ ಮಾಡ್ಕೊಳ್ಳೋದು.
ನೋಡಿ, ಈ ಥರ ಮೆಟ್ಲು ಮೇಲೆ ಇಟ್ಟಿದ್ದೀನಿ, ನಮಗೆ ಜಾಗ ಇಲ್ಲ ಒಣಗಾಕೋದಕ್ಕೆ.
ಇದು ನೋಡಿ, ಈ ಥರ ಬರುತ್ತೆ ನಾವು ಮಾಡಿರೋದು ಕಲರ್ ಕಲರ್ ಸಬ್ಬಕ್ಕಿದ್ದು. ಇದು ಅಂಗಡೀಲಿ ಸುಮ್ಮನೆ ತೋರ್ಸಕ್ಕಂತ ತಂದಿದ್ದು. ಇದು ನೋಡೋಕ್ಕೆಲ್ಲ ತುಂಬ ಚೆನ್ನಾಗಿದೆ, ನೋಡೋಕ್ಕೆ ಚೆನ್ನಾಗಿರುತ್ತೆ. ಆದರೆ ಹೇಗೆ ಮಾಡಿರ್ತಾರೋ ಏನೋ ಅಂತ ಗೊತ್ತಿಲ್ಲ ಅಲ್ವಾ ನಮಗೆ. ನಾವಾದರೆ ಮನೇಲಿ ನೋಡಿ ಇದು ನಾವು ಮಾಡಿರೋದು ಸಬ್ಬಕ್ಕಿಲಿ. ದಯವಿಟ್ಟು ಫುಲ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಗ್ರೀನ್ ಹಾಕ್ತೀನಿ. ಇದು ನಾವೇ ಹೇಗೆ ಮಾಡಿರ್ತೀವಿ ಅಂತ ನಮಗೆ ಗೊತ್ತಿರುತ್ತೆ, ಮತ್ತು ನಾವೇ ಮಾಡಿಕೊಂಡು ತಿನ್ನೋದಾದರೆ ಟೇಸ್ಟಾಗಿ ಚೆನ್ನಾಗಿರುತ್ತೆ ಅಲ್ವಾ. ನೋಡಿ, ಒಂದೊಂದು ಸಬ್ಬಕ್ಕಿನೂ ಎಷ್ಟು ದೊಡ್ಡದಾಯಿತು ನೋಡಿ. ವೈಟ್ ಹಾಕ್ತೀನಿ. ಈ ಕಲರ್ ಹಾಕ್ತೀನಿ. ಅಂಗಡಿಲೂ ಸಿಗುತ್ತೆ ಎಲ್ಲ, ಆದರೆ ನಾವು ಮಾಡಿದ್ದೀವಿ ಅನ್ನೋದೊಂದು ಖುಷಿ ಇರುತ್ತಲ್ಲ. ನೋಡಿ, ಸಬ್ಬಕ್ಕಿ ಅಲ್ವಾ, ಸ್ವಲ್ಪ ಸಿಡಿ ಚಿಟಪಟ ಅನ್ನತ್ತೆ. ಈಗ ಅಂಗಡೀಲಿ ತೊಗೊಂಡಿದ್ದು ಒಂದೆರಡು ಹಾಕಿ ತೋರಿಸ್ತೀನಿ. ಅದು ಚೆನ್ನಾಗಾಗತ್ತೆ, ಇಲ್ಲ ಅಂತ ಅಲ್ಲ. ಆದರೆ ನಾವು ಮಾಡಿರೋದು ಹೇಗೆ ಏನು ಅಂತ ಗೊತ್ತಿರುತ್ತೆ, ನಾವು ಮಾಡಿದ್ದೀವಿ ಅನ್ನೋದೊಂದು ಖುಷಿ ಇರುತ್ತೆ ಅಲ್ವಾ. ನೋಡಿ, ಅಂಗಡಿದ್ದು ನೋಡಿ.
ನೋಡಿ ನೋಡಿ, ನಾವು ಬಿಳಿದೇ ಹಾಕಿದ್ದು ಸಬ್ಬಕ್ಕಿ, ಅವರು ಬಿಳಿದೇ ಹಾಕಿದ್ದಾರೆ ಅಲ್ವಾ? ಅವರು ಎಲ್ಲೋ ಹಾಕಿದ್ದಾರೆ, ಎಲ್ಲೋ ಒಂದು ಹಾಕೋಣ. ನಾವು ಎಷ್ಟು ಅಗಲ ಬಂತು ನೋಡಿ. ನೋಡಿ, ಇದು ನಾನು ಮನೇಲಿ ಮಾಡಿರೋದು, ಇದು ನಾನು ಮಾಡಿರೋದು, ಇದು ಅಂಗಡಿದ್ದು ನೋಡಿ, ಇದು ಅಂಗಡಿದ್ದು, ಇದು ನಾನು ಮನೇಲಿ ಮಾಡಿರೋದು. ಅಕ್ಕಿ ಹಿಟ್ಟು ಬೀಸ್ದೆ, ಮನೇಲಿರೋ ಅಕ್ಕಿ ಹಿಟ್ಟಲ್ಲಿ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ಈ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಫುಲ್ ವಿಡಿಯೋ ನೋಡಿ, ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.